ಜನಮನ ಗೆದ್ದ ದ ರೂಲರ್ಸ್ ಕನ್ನಡ ಚಲನಚಿತ್ರ. ಕೋಲಾರ ನಗರದ ಭವಾನಿ ಚಿತ್ರಮಂದಿರದಲ್ಲಿ ದ ರೂಲರ್ಸ್ ಕನ್ನಡ ಚಲನಚಿತ್ರ ಬಿಡುಗಡೆ ಆಗಿದ್ದು, ಚಿತ್ರದ ಮೊದಲ ಶೋ ಚಿತ್ರಮಂದಿರ ಹೌಸ್ಫುಲ್ ಆಗುವ ಮೂಲಕ ಯಶಸ್ಸು ಕಂಡಿದೆ. ಚಿತ್ರದ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ನಟ ಸಂದೇಶ್ ಚಿತ್ರ ಪ್ರದರ್ಶನದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ದ ರೂಲರ್ಸ್ ಚಲನಚಿತ್ರ ಬಿಡುಗಡೆ ಆಗಿರುವ ಎಲ್ಲ ಚಿತ್ರಮಂದಿರಗಳಲ್ಲಿ ಮೊದಲ ಪ್ರದರ್ಶನ ಬಹುತೇಕ ಹೌಸ್ಫುಲ್ ಆಗಿರುವ ಬಗ್ಗೆ ತಿಳಿದು ಬಂದಿದೆ. ಪ್ರೇಕ್ಷಕರು ಉತ್ತಮ ಪ್ರತಿಕ್ರಿಯೆ ನೀಡಿ ಆಶೀರ್ವಾದ ಮಾಡಿದ್ದಾರೆಂದು ತಿಳಿಸಿದರು. ಉತ್ತಮ ಕಥೆಯೊಂದಿಗೆ ಕೋಲಾರ ಜಿಲ್ಲೆಯಲ್ಲಿ ನಡೆದ ನೈಜ ಘಟನೆ ಆಧರಿಸಿ ಚಿತ್ರ ನಿರ್ಮಾಣ ಮಾಡಿದ್ದು, ಪ್ರತಿಯೊಂದು ಕುಟುಂಬವೂ ನೋಡಬೇಕಾದ ಚಿತ್ರವಾಗಿದ್ದು, ಅದರಲ್ಲೂ ಪ್ರತಿ ಯುವತಿ, ಮಹಿಳೆ ನೋಡಲೇಬೇಕಾದ ಚಿತ್ರವಾಗಿದೆ. ಉತ್ತಮ ಸಂದೇಶದೊಂದಿಗೆ ಸಂವಿಧಾನ ನೀಡಿರುವ ಹಕ್ಕುಗಳ ಪ್ರತಿಪಾದನೆಯನ್ನು ಚಿತ್ರದಲ್ಲಿ ತೋರಿಸಲಾಗಿದೆ. ಕೋಲಾರ ಜಿಲ್ಲೆಯ ಜನತೆ ಚಿತ್ರವನ್ನು ನೋಡುವ ಮೂಲಕ ಬೆಂಬಲಿಸಬೇಕೆಂದು ಅವರು ಮನವಿ ಮಾಡಿದರು. ದ ರೂಲರ್ಸ್ ಚಲನಚಿತ್ರ ನೋಡಲು ಆಗಮಿಸಿದ್ದ ಸಮಾಜ ಸೇವಕ ಎ ಶ್ರೀನಿವಾಸ್ ಮಾತನಾಡಿ, ಚಿತ್ರದ ಬಗ್ಗೆ ಈಗಾಗಲೇ ರಾಜ್ಯದ ಮೂಲೆ ಮೂಲೆಗಳಿಂದ ಉತ್ತಮ ಪ್ರತಿಕ್ರಿಯೆ ಬರುತ್ತಿದ್ದು, ದ ರೂಲರ್ಸ್ ಚಲನಚಿತ್ರ ಗೆಲ್ಲುತ್ತದೆ ಎಂಬ ವಿಶ್ವಾಸ ಇದ್ದು, ರಾಜ್ಯದ ಜನತೆ ದ ರೂಲರ್ಸ್ ಚಲನಚಿತ್ರವನ್ನು ವೀಕ್ಷಿಸುವ ಮೂಲಕ ಸಂದೇಶ್ ರವರ ಪ್ರಯತ್ನಕ್ಕೆ ಆಶೀರ್ವಾದ ನೀಡಬೇಕೆಂದು ಮನವಿ ಮಾಡಿದರು. ಪ್ರಥಮ ಪ್ರದರ್ಶನಕ್ಕೆ ಚಲನಚಿತ್ರ ಚಿತ್ರದಲ್ಲಿ ಅಭಿನಯಿಸಿರುವ ನಾಯಕ ನಟಿಯೊಂದಿಗೆ ಅನೇಕ ಸಹ ನಟರು, ನಟಿಯರು ಜನತೆಯೊಂದಿಗೆ ಚಿತ್ರ ವೀಕ್ಷಿಸಿ ಖುಷಿಪಟ್ಟರು.
ಎಲ್ಲರೂ ನೋಡ್ಬೇಕಾಗಿರೋಂಥ ಮೂವಿ ಇದು. Girls, first of all girls girls ನೋಡ್ಬೇಕು ಮೂವಿನ.
ನೀವೇನು ಹೇಳ್ತೀರಾ?
ನೀವೇನು?
ಪ್ರತಿಯೊಂದು ಸೂಪರ್ ಆಗಿದೆ. ಪ್ರತಿಯೊಬ್ಬರು ನೋಡ್ಬೇಕಾಗಿರುವಂಥ ಈಗಿರೋ ಜನ ಈಗಿರೋ ಜನರೇಷನ್ಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ.
ನನ್ನ ಕೈ ಕ್ಲೀನಾಗಿ ಬರ್ತಾ ಇತ್ತು.
ಸರಿಯಾಗಿದೆ ನೋಡಿದ್ರಲ್ಲ ಫಿಲ್ಮ್? ಸರಿ, ಹೇಗಿದೆ?
ಫಸ್ಟ್ ಹಾಫ್ ಅದ್ಭುತವಾಗಿದೆ. ಎಲ್ಲರೂ ನೋಡಬೇಕು, ಫ್ಯಾಮಿಲಿ ನೋಡೋಂಥ ಮೂವಿ. ಸೂಪರ್ ಆಗಿದೆ, ನೋಡ್ಬೋದು.
ಸಂದೇಶ ಕೊಟ್ಟಿದ್ದಾರೆ ಸಂದೇಶ ಅಣ್ಣವರು. ತಿಂದ್ರೆ ಕಳಿಲ್ಲ ಹಂಗ ಅಮ್ಮ ಬುಲೆಟ್ ಏನೋ ವಾಕು ಇಲ್ಲ ಮಾತ್ರ ಸಖತ್ತಾಗೈತಣ್ಣ.
ಸೂಪರ್ ಅಣ್ಣ, ಮೂವಿ ಮಾತ್ರ ಸೂಪರ್.
ಇಲ್ಲ, ನೀನೆಲ್ಲ ಹೋಗ್ತೀಯ.
ಆಗೈತೆ. ಕೋಲಾರಲ್ಲಿ ಭರ್ಜರಿ ದೊಡ್ಡ ರೆಸ್ಪಾನ್ಸ್, ಜನ ಗೆದ್ದಿದ್ದೀವಿ, ಗೆದ್ದಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಅಶ್ವಥ್ ಬಳಗೆರೆ ಅವರು ತುಂಬಾ ದೊಡ್ಡ ಮಟ್ಟದಲ್ಲಿ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗ್ಲಿ. ನಮ್ಮ ಜನಕ್ಕೆಲ್ಲ ನೋಡಿ ತುಂಬಾ ಖುಷಿ ಆಗೈತೆ. ಜೈ ಭೀಮ್ ಅನ್ನೋ ಒಂದು ಪದಕ್ಕೆ ಯಾವ ತರ ಒಂದು ಶಕ್ತಿ ಇದೆ ಅನ್ನೋದು ಈ ಸಿನಿಮಾದಲ್ಲಿ ತೋರಿಸಿದೀವಿ. ಸಂವಿಧಾನ ಶಕ್ತಿ ಏನೋ ಅನ್ನೋದು ಸಿನಿಮಾದಲ್ಲಿ ತೋರಿಸಿದೀವಿ. ಅಂಬೇಡ್ಕರ್ ಅವ್ರನ್ನ ತುಂಬಾ ಅದ್ಭುತವಾಗಿ ಸಿನಿಮಾದಲ್ಲಿ ತೋರಿಸಿದೀವಿ. ದಯವಿಟ್ಟು ಸಿನಿಮಾ ಇನ್ನೂ ನಡೀತಾ ಇದೆ, ಯಾರ್ಯಾರು ನೋಡಿಲ್ವೋ ದಯವಿಟ್ಟು ಬಂದು ಸಿನಿಮಾ ನೋಡಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀನಿ.